ತ್ವರಿತಗತಿಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದ ತಹಶೀಲ್ದಾರ್ ಆದರ್ಶ ಜಿ. ನಾಗಮಂಗಲ ತಾಲೂಕು ಕಚೇರಿಗೆ ಸರ್ಕಾರದ ನಿರ್ದೇಶನದ ಮೇರೆಗೆ ನಾಗಮಂಗಲ ತಾಲೂಕು ತಹಶೀಲ್ದಾರ್ ಆಗಿ ಆದರ್ಶ ಜಿರವರು ನೇಮಕಗೊಂಡಿದ್ದಾರೆ ಎಂದು ಕಚೇರಿಗೆ ಬಂದು ರಿಪೋರ್ಟ್ ಮಾಡಿಕೊಂಡ ಕ್ಷಣ ಮಾತ್ರದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳನ್ನ ಸಭೆ ಕರೆದು ಸಾರ್ವಜನಿಕರ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಕಲ್ಪಿಸಿಕೊಡಬೇಕು, ವಿನಾಕಾರಣ ಜನರನ್ನ ಕಚೇರಿಗೆ ದಿನನಿತ್ಯ ಅಲೆದಾಡಿಸದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆಂದು ಚಾಮುಂಡಿ ನ್ಯೂಸ್ ವಾಹಿನಿಗೆ ಮಾಹಿತಿ ನೀಡಿದರು.
ಎಕ್ಸಿಕ್ಯೂಟಿವ್ ಸ್ಟಾಫ್ಗೆ ಹೇಳಿರೋದು ಅಂತಂದರೆ, ಈಗ ಆಧಾರ್ ಸೀಡಿಂಗು ಮತ್ತು ಒನ್ ಟು ಫೈವ್ ಮತ್ತು ಲ್ಯಾಂಡ್ ಬೀಟು ಅರ್ಜೆಂಟಾಗಿ ಕೆಲಸ ಆಗಬೇಕು ಅಂತ ನಮಗೆ ಬಂದಿದೆ.
ಹಲೋ ಚಿನ್ನಿ,
ಅಂದರೆ ನಮಗೆ ಒಂದು ಟೈಮ್ ಫ್ರೇಮಾಗಿ ಕೊಟ್ಟಿದ್ದಾರೆ, ಅದನ್ನು ಅರ್ಜೆಂಟಾಗಿ ಮಾಡಿ ಅಂತ ಅವ್ರಿಗೆ ತಾಕೀತು ಮಾಡಿದ್ದೀನಿ.
ಅಲ್ಲೇ ಇರ್ತೀಯಾ? ಕರ್ಕೊ ಬರ್ತೀನಿ.
ಅದೇ ರೀತಿ ಮತ್ತು ಹೌಸ್ ಟು ಹೌಸ್ ಸರ್ವೆ ಯಾವುದು ಇದು ನಡೀತಿದೆಯಲ್ಲ, ಎಲೆಕ್ಷನ್ದು ಸಮರಿ ಸಮರಿ ರಿವ್ಯೂ ನಡೀತಿದೆ, ಅದನ್ನು ಮಾಡಿಸಿ ಅರ್ಜೆಂಟಾಗಿ.
ಸರಿ, ಕೇಳ್ತೀನಿ ಡೈರೆಕ್ಟ್ ಬಸ್ಸಲ್ಲಿ ಚೇಂಜ್ ಮಾಡ್ತೀನಿ, ಚೇಂಜ್ ಮಾಡ್ತೀನಿ.
ಅಂದರೆ ಸೆಪ್ಟೆಂಬರ್ ಟ್ವೆಂಟಿಯತ್ಗೆ ಸಮರಿ ರಿವ್ಯೂ ಮುಗಿಬೇಕು, ಅದನ್ನು ಮಾಡಿಸಿ ಅಂತ ಹೇಳಿದೆ.
ಆಯ್ತು, ಆಯ್ತು, ಬನ್ನಿ.
ಕೆಲವು ಹಾಗೆಯೇ ನಮ್ಮ ಪರಿಹಾರ ಯಾವುದು ಹೋದ ಸರಿ ಡ್ರಾಟ್ ಪರಿಹಾರ ನೀಡಿದಲ್ಲ, ಅವ್ರದ್ದು ಕೆಲವ್ರ ಜೊತೆಗೆ ಅಕೌಂಟ್ಸ್ಗೆ ದುಡ್ಡು ಬರ್ತಿಲ್ಲ.
ಒಂದು ನಿಮಿಷ.
ಏನಕ್ಕೆ ಅಂತಂದರೆ ಅವರು N P C I mapping ಆಗಿಲ್ಲ ಅಥವಾ ಆಧಾರ್ದು ನೇಮ್ ಮಿಸ್ ಮ್ಯಾಚ್ ಇದೆ ಅಂಥವ್ರದ್ದೆಲ್ಲ N P C I mapping ಅಥವಾ ಆಧಾರ್ ಮಿಸ್ ಮ್ಯಾಚ್ ಆಗಿರೋದನ್ನು ಮಾಡಿಸ್ಬೇಕಂತ ಹೇಳಿ ಮುಗಿಸಿದೆ. ಮತ್ತು ಕೆಲವು ಇದು ಟೆಂಪಲ್ಸ್ದು ನಮ್ಮಲ್ಲಿ ಸರ್ವೆ ಆಗಬೇಕು, ಎವ್ರಿ ಟೆಂಪಲ್ ಏನಿದೆ ಸರ್ವೆ ಆಗಬೇಕು, ಅದನ್ನು ಮಾಡಿಸ್ಬೇಕು ಅಂತ ಸ್ವಲ್ಪ ಟಾರ್ಗೆಟ್ ಕೊಟ್ಟು ಟಾರ್ಗೆಟ್ಸ್ ಕೊಟ್ಟಿದ್ದೀನಿ. ಹಾಗೆ ಮೇಯ್ನ್ ಹೇಳಿದ್ದು, ಜನಗಳನ್ನ ನೀವು ಜಾಸ್ತಿ ಏನು ಆಟ ಆಡಿಸ್ಬೇಡಿ, ಇವತ್ತು ಬಾ ನಾಳೆ ಬಾ ಅಂತ. ಬೇಕಾದ್ರೆ ಒಂದು ವಾರ ಬಿಟ್ಟೆ ಬನ್ನಿ ಅಂತೇಳಿ, ಬಟ್ ಅವತ್ತು ಹೇಳಿದ ದಿನ ಬಂದಾಗ ಮಾಡಿಕೊಡಿ. ಇಷ್ಟನ್ನು both executive staff and also office staff ಇಷ್ಟನ್ನು ಹೇಳಿದ್ದೀನಿ.
ಏ, ಅವನೇ ಅದೇ ಉಮೇಶ್ ಆಫೀಸಲ್ಲಿ
ಮತ್ತು ನಾನು ಪೆಂಡೆನ್ಸಿ ಎಲ್ಲ ಕೇಳ್ತೀನಿ, ಎವ್ರಿ ಮಂತ್ ಎಂಡು ಎಷ್ಟಿದೆ, ಎಷ್ಟು ದಿನದಿಂದ ಇದೆ ಅದನ್ನು ಅಂತ ಕೇಳ್ತೀನಿ.
ಅವ್ನ ನಂಬರ್ ಐತಾ?
ಮತ್ತು ಎಲ್ಲ ಬೇಗ ಬೇಗ ಮುಗಿಬೇಕು.
ಯಾರ್ಯಾರು?
ಎಸ್ಪೆಷಲಿ ಎಕ್ಸಿಕ್ಯೂಟಿವ್ ಸ್ಟಾಫ್ದು ಕೆಲವು ಅಪ್ಲಿಕೇಶನ್ಸು ವರ್ಷಾನುಗಟ್ಟಲೆ ಇರೋದೆಲ್ಲ ಕಂಡು ಬಂದಿದೆ.
ಹಾಂ.
ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.